ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Trade King, Nanukannadiga YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಎಂದಿನಂತೆ ಇವತ್ತು ಕೂಡ ನಾಳೆ nifty, banknifty, sensex ಏನಾಗುತ್ತೆ, ಸೊ ನಾವು ನಾಳೆ ಏನು ಮಾಡಬೇಕು, ನಮ್ಮ ಪ್ರಿಡಿಕ್ಷನ್ ಏನು, ಸೊ ನಾವು ಯಾವ ರೀತಿ ಪ್ಲ್ಯಾನ್ ಮಾಡ್ತಾ ಹೋಗಬೇಕು, ಸೊ ಅದನ್ನೆಲ್ಲ ಕಂಪ್ಲೀಟಾಗಿ ಇನ್ ಡೀಟೇಲ್ಸಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ನಾನು ಡಿಸ್ಕ್ಲೈಮರ್ನ ಕೊಡ್ತೀನಿ. ಈ ಡಿಸ್ಕ್ಲೈಮರಲ್ಲಿ ನಾನು ಯಾವುದೇ SEBI register adviser ಅಲ್ಲ. This video only for educational informational purpose only. So ನಿಮ್ಗೆ ಯಾರಿಗಾದರೂ ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಬೇಕು ಅಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಹೋಗಿ ಜಾಯ್ನ್ ಆಗಿ. ಸೊ ಮತ್ತು ಯಾರೆಲ್ಲ ವಿದ್ಯಾ ವೈಸ್ ಅನ್ನೋ ಒಂದು IPOಗೆ ಅಪ್ಲೈ ಮಾಡಬೇಕು ಅಂತ ಇದ್ದೀರಾ, ಸೊ ಅದ್ರದ್ದು ಕಂಪ್ಲೀಟ್ ವಿಡಿಯೋ ನಾನು ಅಲ್ಲೇ ಮಾಡಾಕಿದ್ದೀನಿ, ಹೋಗಿ ನೋಡಿ. ಬೈ ಮಾಡಬೇಕೋ ಇಲ್ಲ ಬೈ ಮಾಡಬಾರ್ದೋ ಅನ್ನೋ ಡೀಟೇಲ್ಸ್ನೂ ಕೊಟ್ಟಿದ್ದೀನಿ. ಸೊ ಅದನ್ನು ಡಿಪೆಂಡ್ಸ್ ಆನ್ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ ಮೇಲೆ ನೀವು ತಗೊಳ್ಳಿ. ಸೊ ಈ ಯಾವುದೇ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ ಅಲ್ಲ, the only for educational purpose. ನೋಡಿ, ಇದು nifty 50 ಚಾರ್ಟ್. ಈ nifty 50 ಚಾರ್ಟು ಇವತ್ತು ಎಕ್ಸ್ಪಿರಿ ಇತ್ತು. ಸೊ ಎಲ್ಲರೂ ಒಂದು ಪ್ರಾಫಿಟಾಗೆ ಟ್ರೇಡ್ ಮಾಡಿದ್ದೀರಿ ಅಂತ ನಾನು ಅನ್ಕೋತೀನಿ. ಸೊ ಇವತ್ತು ಎಕ್ಸ್ಪಿರಿ ಎಲ್ಲ ಮುಗೀತು, ಮತ್ತು ನಾಳೆ ಎಲ್ಲ ಒಳ್ಳೆ ಹೊಸದಾಗಿ ಸ್ಲಾಟ್ ಎಲ್ಲ ಓಪನ್ ಆಗುತ್ತೆ. ಸೊ ಈಗ ನಾವು ನಾಳೆ ಏನು ಮಾಡಬೇಕು ಅಂದರೆ, ಮಾರ್ಕೆಟ್ ಏನಾದರೂ ನಮಗೆ ಗ್ಯಾಪ್ ಅಪ್ ಇಲ್ಲ ಗ್ಯಾಪ್ ಡೌನ್ ಆದರೆ, ಫ್ಲ್ಯಾಟಿಶ್ ಓಪನ್ ಆದರೆ ನಾವು ಯಾವ ರೀತಿ ಪ್ಲ್ಯಾನ್ ಮಾಡಬೇಕು ಅಂದರೆ ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ. ಸೊ ಮಾರ್ಕೆಟ್ ಏನಾದರೂ ನಾಳೆ ಈ ಒಂದು ರೇಂಜಲ್ಲಿ ಬಂದು ಓಪನ್ ಆಗಿ ಒಂದು ಫಸ್ಟ್ ಕ್ಯಾಂಡಲ್ಲು ಬಂದು ರೀಟ್ರೇಸ್ಮೆಂಟ್ ತೊಗೊಂಡು ಈ ಫಸ್ಟ್ ಕ್ಯಾಂಡಲ್ ಐಯಲ್ಲಿ ನಾನು ಇಲ್ಲಿಂದ ಇಲ್ಲಿವರೆಗೆ ಒಂದು ಕಾಲ್ ಟ್ರೇಡ್ನ ಪ್ಲ್ಯಾನ್ ಮಾಡ್ತೀನಿ. ಸೊ ಈಸಿಯಾಗಿ ಕಾಲ್ ಟ್ರೇಡ್ನ ಪ್ಲ್ಯಾನ್ ಮಾಡ್ತೀನಿ. ಮತ್ತು ಮಾರ್ಕೆಟು ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡೋ ಚಾನ್ಸಸ್ ತುಂಬ ಇದೆ. ಮತ್ತು ಇಲ್ಲಿಂದನೇ ರಿಟರ್ನ್ ಆಗೋ ಚಾನ್ಸಸ್ಸು 100ಗೆ 100% ಇದೆ. ಸೊ ನೀವು ನಿಮ್ಮ ಒಂದು ಸ್ಟ್ರಾಟರ್ಜಿನ ಯೂಸ್ ಮಾಡ್ಕೊಳ್ಳಿ ನನ್ನ ಸಪೋರ್ಟು ರೆಸಿಸ್ಟೆನ್ಸ್ ಲೈನ್ ಜೊತೆ. ಸೊ ಆ ಸ್ಟ್ರಾಟರ್ಜಿನ ಯೂಸ್ ಮಾಡಿಕೊಂಡು ನಿಮ್ಮ ಟ್ರೇಡ್ನ ನೀವು ಪ್ಲ್ಯಾನ್ ಮಾಡಿ. ಸೊ ಇಷ್ಟು ಫ್ಲ್ಯಾಟಿಶ್ ಓಪನ್ ಆಗಿ ನಮಗೆ ಕಾಲ್ ಸೈಡ್ ಮಾರ್ಕೆಟ್ ಹೋಗಬೇಕಾದ್ರೆ ಏನು ಮಾಡಬೇಕು ಅಂತ ನೋಡ್ದು. ಅದೇ ರೀತಿ ನಮಗಿಲ್ಲಿ ಫ್ಲ್ಯಾಟಿಶ್ ಓಪನ್ ಆಗಿ ನಮ್ಮ ಮಾರ್ಕೆಟ್ ಏನಾದರೂ ಪುಟ್ ಸೈಡ್ ಬಂದರೆ ನಾನೇನು ಮಾಡ್ತೀನಿ, ಮೇಯ್ನಾಗಿ ನಾನೇನು ಮಾಡ್ತೀನಪ್ಪ ಅಂದರೆ, ಮಾರ್ಕೆಟ್ ಓಪನ್ ಆಗಿ ಇಲ್ಲಿ ಮಾರ್ಕೆಟ್ ಓಪನ್ ಆಯಿತು, ಇಲ್ಲಿ ಓಪನ್ ಆಗಿ ಫಸ್ಟ್ ಕ್ಯಾಂಡ್ಲು ಬಂದು ಈ ನಮ್ಮ 26,057 ರೆಸಿಸ್ಟೆನ್ಸ್ನ ಬ್ರೇಕೌಟ್ ಮಾಡ್ತು. ಸೊ ಇಲ್ಲಿ ಬ್ರೇಕೌಟ್ ಮಾಡಿ ಮತ್ತು ಇಲ್ಲಿ ರೀಟ್ರೇಸ್ಮೆಂಟ್ ಹೋಗಿ ರೀಟ್ರೇಸ್ಮೆಂಟ್ ಬರಬೇಕಾದ್ರೆ ಈ ಒಂದು ಝೋನ್, ಇಲ್ಲೇನು ನಾನಿಲ್ಲಿ ಝೋನ್ ಕಾಣಿಸ್ತಿದೆ ನಿಮಗೆ, ಇಲ್ಲಿ ಈ ಒಂದು ಝೋನ್ನ ಬ್ರೇಕೌಟ್ ಮಾಡೋ ಟೈಮಲ್ಲಿ ನಾನು ಇಲ್ಲಿಂದ ಇಲ್ಲಿವರೆಗೆ ಒಂದು ಫಸ್ಟು ಟಾರ್ಗೆಟ್ನ ಇಟ್ಕೊಂಡು ಒಂದು ಫಸ್ಟು ಟಾರ್ಗೆಟ್ 1 ಅಂತ TP1 ಅಂತ ಪುಟ್ ಸೈಡ್ ಪ್ಲ್ಯಾನ್ ಮಾಡ್ತೀನಿ. ಮತ್ತು ಇಲ್ಲಿ ಮಾರ್ಕೆಟು ಇಲ್ಲಿ ಬಂದು ಈ ಥರ ಬಿಹೇವ್ ಮಾಡುತ್ತೆ. ಈ ಥರ ಬಿಹೇವ್ ಮಾಡೋ ಟೈಮಲ್ಲಿ depends on market sense and depends on market activity ನಾನು ಫರ್ದರ್ ಇಲ್ಲಿ ಕ್ಯಾರಿ ಮಾಡಬೇಕಾ ಇಲ್ಲ ನನ್ನ ಪ್ರಾಫಿಟಲ್ಲಿ ನಾನು ಎಂಡ್ ಆಗಬೇಕಾ ಅಂತ ನೋಡ್ತೀನಿ. ಮತ್ತು ಮಾರ್ಕೆಟು ಇಲ್ಲಿ ಬಂದು ಸ್ವಲ್ಪ ಟೈಮ್ ಪಾಸ್ ಮಾಡಿ ಕರೆಕ್ಷನ್ ತೊಗೊಂಡು ಕಂಪ್ಲೀಟಾಗಿ ಮತ್ತೆ ಮೇಕ್ ಬರೋ ಚಾನ್ಸಸ್ಸು 100ಗೆ 100% ಇದೆ. ಯಾವ ರೀತಿ ಮಾರ್ಕೆಟು ರೆಸಿಸ್ಟೆನ್ಸ್ ಲೆವೆಲ್ ಹೋಗಿ ಮತ್ತೆ ಕೆಳಗಡೆ ಬರೋ ಚಾನ್ಸಸ್ ಇರುತ್ತೋ ಅದೇ ರೀತಿಲಿ ಕರೆಕ್ಷನ್ ಬರೋ ಚಾನ್ಸಸ್ಸು ತುಂಬ ಇದೆ. ಮತ್ತು ಇದೇ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿ ಇಲ್ಲೇ ಈ ಝೋನ್ನ ಬ್ರೇಕ್ಔಟ್ ಮಾಡಿ ಮತ್ತೆ ಕೆಳಗೆ ಬರೋ ಚಾನ್ಸಸ್ಸು ತುಂಬ ಇದೆ. ಸೊ ಈ ಲೆವೆಲ್ಗೆ ನಿಮ್ಮ ಮಾರ್ಕೆಟ್ ಬಂದಾಗ ನೀವು ಕಂಪ್ಲೀಟಾಗಿ ಏನು ಮಾಡಬೇಕು, ವೆಯ್ಟ್ ಮಾಡಬೇಕು. ಅಲ್ಲಿ ಬೈಯರ್ಸು ಮತ್ತು ಸೆಲ್ಲರ್ಸು ಬೇಕು ಅಂತಲೇ ಅವ್ರದ್ದೊಂದು ಜಗಳ ಫೈಟ್ ನಡೀತಾನೆ ಇರುತ್ತೆ, ನಾನು ಗೆಲ್ಲಬೇಕು ನಾನು ಗೆಲ್ಲಬೇಕು ಅಂತ. ಸೊ ಅವ್ರ ಜೊತೆನೇ ನಾವು ಇಲ್ಲಿ ಟ್ರೇಡ್ ಮಾಡ್ಕೊಂಡು ಹೋಗಬೇಕು. ಸರ್ ಅವ್ರ ಜೊತೆನೇ ನಾವು ಟ್ರೇಡ್ ಮಾಡ್ಕೊಂಡು ಹೋಗಬೇಕು, ನೀವೇನೋ ಇಲ್ಲಿ ಈಸಿಯಾಗಿ ಹೇಳ್ತಿರಲ್ಲ, ಹೆಂಗೆ ಗೊತ್ತಾಗುತ್ತೆ ಅಂತ ನೀವು ಕೇಳ್ಬೋದು. ಅದಕ್ಕೋಸ್ಕರ ಕ್ಯಾಂಡಲ್ನ ನೋಡಿ, ಕ್ಯಾಂಡಲ್ ಸ್ಟಿಕ್ ನೀವು ಅದಕ್ಕೋಸ್ಕರ ಒಂದೊಂದು ಕ್ಯಾಂಡ್ಲು ಒಂದೊಂದು ನಿಮಗೆ ಇನ್ಫಾರ್ಮೇಷನ್ ಕೊಡುತ್ತೆ. ಸೊ ವಿಕ್ ಜಾಸ್ತಿ ಇದ್ದರೆ, ಬಾಡಿ ಕಡಿಮೆ ಇದ್ದರೆ, ಎರಡು ಸೈಡು ವಿಕ್ಗಳು ಬಂದಿದ್ದರೆ, ಇಂಡಿಸಿಷನ್ ಕ್ಯಾಂಡಲ್ ಆಗಿದ್ದರೆ ಬೈಯರ್ಸು ಮತ್ತು ಸೆಲ್ಲರ್ಸು ಇವರಿಬ್ಬರು ಮಧ್ಯ ಫುಲ್ ಫೈಟ್ ನಡೀತಾ ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ಕ್ಯಾಂಡಲ್ ಸ್ಟಿಕ್ ಬಗ್ಗೆನೂ ತಿಳ್ಕೊಳ್ಳಿ. Candle stick depends on candle stick, depends on price action, depends on support to resistance. ನೀವು ಟ್ರೇಡ್ನ ಪ್ಲ್ಯಾನ್ ಮಾಡಿ. Without strategy, without your support resistance, without your knowledge, simply red candle ಬಂತು, ಗ್ರೀನ್ ಕ್ಯಾಂಡ್ಲು ಬಂತು, ಬ್ಲೂ ಕ್ಯಾಂಡ್ಲು ಬಂತು, ವೈಟ್ ಕ್ಯಾಂಡ್ಲು ಬಂತು, ಇವಾಗ ಮೇಕ್ ಹೋಗುತ್ತೆ ಅಂತ ಅಸಂಪ್ಷನಲ್ಲಿ ಟ್ರೇಡ್ನ ಮಾಡೋಕ್ಕೆ ಹೋಗಬೇಡಿ. ಸೊ ನೀವು ಹೇಗೆ ಒಂದು ಎಕ್ಸಾಮ್ನ ತೊಗೊಂಡು ನೀವು ಓದ್ಬಿಟ್ಟು ಪಾಸ್ ಮಾಡ್ತೀರಾ, ಅದೇ ರೀತಿಯೂ ಮಾರ್ಕೆಟ್ ಸುಧಾ ಹಾಗೆ. ನೀವು ಎಷ್ಟು ಚೆನ್ನಾಗಿ ಓದ್ತೀರಿ, ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋತೀರಿ, ಅಷ್ಟೇ ಚೆನ್ನಾಗಿ ನಿಮಗೆ ರಿಸಲ್ಟ್ ಬರುತ್ತೆ. ಸೊ ಇದೇ ರೀತಿ ಇಲ್ಲಿ ಟೈಮ್ ಪಾಸ್ ಮಾಡಿ ಇಲ್ಲಿ ಕೆಳಗಡೆ ಬ್ರೇಕ್ಔಟ್ ಆಯಿತು ಅಂದರೆ ಈಸಿಯಾಗಿ ಒಂದು ಪುಟ್ ಸೈಡ್ ಪ್ಲ್ಯಾನ್ ಮಾಡಿ. ಅದೇ ರೀತಿ ಇಲ್ಲಿ ಮೇಗ್ಲು ಸೈಡ್ ಬಂದು ಬ್ರೇಕ್ಔಟ್ ಆಯಿತು ಅಂದರೆ ಈ ಕರೆಕ್ಷನಲ್ಲಿ ಮತ್ತೆ ಕಾಲ್ ಸೈಡ್ ಪ್ಲ್ಯಾನ್ ಮಾಡಿ. ಇಷ್ಟು ಫ್ಲಾಟಿಶ್ ಓಪನ್ ಆದಾಗ ಏನು ಮಾಡಬೇಕು ಅಂತ ನೋಡಿದ್ವಿ. ಅದೇ ರೀತಿ ಮಾರ್ಕೆಟ್ ಏನಾದ್ರು ಗ್ಯಾಪ್ ಅಪ್ ಮತ್ತು ಗ್ಯಾಪ್ ಡೌನ್ ಏನಾರು ಆದರೆ, ಮಾರ್ಕೆಟು ಈ ಲೆವೆಲಲ್ಲಿ ಏನಾದರೂ ಗ್ಯಾಪ್ ಡೌನ್ ಏನಾದ್ರು ಆದರೆ ಇದು 26,000 ಒಂದು ಹಿಸ್ಟರಾಜಿಕಲ್ ಲೆವೆಲ್. ಅಂದರೆ ಇಲ್ಲಿ ಮಾರ್ಕೆಟು ಬಂದು ನಮಗೆ ರೆಸ್ಪೆಕ್ಟ್ ಮಾಡೇ ಮಾಡುತ್ತೆ, ಅದ್ರದ್ದು ಒಂದು ಬಿಹೇವಿಯರ್ ತೋರಿಸೇ ತೋರುತ್ತೆ. ಸೊ ಅದಕ್ಕೋಸ್ಕರ ಈ ಝೋನ್ ಬ್ರೇಕ್ಔಟ್ ಮಾಡೋ ಟೈಮಲ್ಲಿ ಮತ್ತು ಈ ಝೋನಿಗೆ ಬಂದು ಮಾರ್ಕೆಟ್ ಬಿಹೇವ್ ಮಾಡೋ ಟೈಮಲ್ಲಿ ನೀವು ಸ್ವಲ್ಪ ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡಿ ಇಲ್ಲಿ ಈ ಕಡೆ ಒಂದು ಪುಟ್ ಸೈಡ್ ಬ್ರೇಕ್ಔಟ್ ಆಯಿತು ಅಂದರೆ ಪುಟ್ ಸೈಡ್ಗೆ ಹೋಗಿ, ಕಾಲ್ ಸೈಡ್ ಬ್ರೇಕ್ಔಟ್ ಹೋಗ್ತಿದೆ ಅಂದರೆ ಕಾಲ್ ಸೈಡ್ಗೆ ಹೋಗಿ. ಸೊ ಇಲ್ಲಿ ಗ್ಯಾಪ್ ಅಪ್ ಆದಮೇಲೆ ಇಲ್ಲಿಂದ ಇಲ್ಲಿವರೆಗೆ ಒಂದು ಟಾರ್ಗೆಟ್ನ ಇಟ್ಕೊಳ್ಳಿ. ಸೊ ಇಷ್ಟು ಗ್ಯಾಪ್ ಡೌನ್ ಆದರೆ ನೋಡ್ದು. ಅದೇ ರೀತಿ ಮಾರ್ಕೆಟ್ ಏನಾದರೂ ನಮಗೆ ಇಲ್ಲಿ ಗ್ಯಾಪ್ ಅಪ್ ಒಂದು ಈ ಲೆವೆಲಲ್ಲಿ ಬಂದು ಗ್ಯಾಪ್ ಅಪ್ ಆದರೆ ನಾನು ಇಲ್ಲಿವರೆಗೂ ಬರೋ ಗಂಟನೂ ಕಾಯ್ತೀನಿ, ಈ ರೆಸಿಸ್ಟೆನ್ಸ್ ಬರೋ ಗಂಟನೂ ಕಾಯ್ತೀನಿ. ಈ ರೆಸಿಸ್ಟೆನ್ಸ್ ಝೋನಲ್ಲಿ ಸ್ವಲ್ಪ ಮಾರ್ಕೆಟ್ ಟೈಮ್ ಪಾಸ್ ಮಾಡುತ್ತೆ. ಈ ಟೈಮ್ ಪಾಸಲ್ಲಿ ಮತ್ತೆ ಇಲ್ಲಿ ಕೆಳಗಡೆ ಬರ್ಬೇಕಾದ್ರೆ ನಾನು ಈಸಿಯಾಗಿ ಮತ್ತೆ ಇಲ್ಲಿಂದ ನಾವು ಪುಟ್ ಸೈಡ್ ಪ್ಲ್ಯಾನ್ ಮಾಡ್ತೀನಿ ಹೊರತು ನಾನು ಮತ್ತೆ ಕಾಲ್ ಸೈಡ್ ಪ್ಲ್ಯಾನ್ ಮಾಡಬೇಕು ಅಂದರೆ ಡಿಪೆಂಡ್ಸ್ ಆನ್ ಮಾರ್ಕೆಟ್ ನೋಡ್ಕೊಂಡು ನಾನು ಪ್ಲ್ಯಾನ್ ಮಾಡ್ತೀನಿ. ಸೊ ಇಷ್ಟು ನಿಮಗೆ nifty ದಾಯಿತು. ಈಗ sensex ದು ಏನಪ್ಪ ಅಂತ ನಾವು ಒಂದು ಕಡೆ sensex ಚಾರ್ಟ್ ನಾನು ಆಲ್ರೆಡಿ ಮೈನರ್ ಸಪೋರ್ಟ್ ಯಾವುದು, ಮೇಜರ್ ಸಪೋರ್ಟ್ ಯಾವುದು ಅನ್ನೋದನ್ನ ನಾನು ಆಲ್ರೆಡಿ ಟಿಕ್ ಮಾಡಿಟ್ಟಿದ್ದೀನಿ. ಸೊ ಏನಕ್ಕೆ ಅಂದರೆ ಮತ್ತೆ ವಿಡಿಯೋ ಮಾಡೋ ಟೈಮಲ್ಲಿ ಹಾಕೋಕ್ಕೋದ್ರೆ ಲೇಟ್ ಆಗುತ್ತೆ ಅಂತ. ಸೊ ನಾಳೆ ನೀವೇನು ಮಾಡಬೇಕಪ್ಪ sensex ಲ್ಲಿ ಅಂತ ಹೇಳಿದ್ರೆ, ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆದರೆ ಸೊ ನೀವು ಕಣ್ಣು ಮುಚ್ಕೊಂಡು ಇಲ್ಲಿ ಒಂದು ಓಪನ್ ಆಗಿ ಮತ್ತು ರೀಟ್ರೇಸ್ಮೆಂಟ್ ಬಂದಾಗ ಕಣ್ಣು ಮುಚ್ಕೊಂಡು ಒಂದು ಕಾಲ್ ಸೈಡ್ ಈಸಿ ಟ್ರೇಡ್ ಇದೆ. ಇಲ್ಲಿಂದ ಈ ಒಂದು ಬ್ಲೂ ಕಲರ್ ಲೈನ್ಗೆ ಫಸ್ಟು ಟಾರ್ಗೆಟ್ ಇಟ್ಕೊಳ್ಳಿ, ಮತ್ತು ಸೆಕೆಂಡ್ ಬ್ಲೂ ಕಲರ್ ಲೈನ್ಗೆ ನೀವು ಸೆಕೆಂಡ್ ಟಾರ್ಗೆಟ್ನ ಇಟ್ಕೊಂಡು ನೀವು ಪ್ರಾಪರಾಗಿ ಒಂದು ಟ್ರೇಡ್ನ ಪ್ಲ್ಯಾನ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಟೈಮ್ ಪಾಸ್ ಮಾಡಿ ಮಾರ್ಕೆಟು ಇಲ್ಲಿಂದ ಉಲ್ಟಾ ಕರೆಕ್ಷನ್ ಬಂದು ಉಲ್ಟಾ ಆಗೋ ಚಾನ್ಸಸ್ ಇರುತ್ತೆ. ಸೊ ಡಿಪೆಂಡ್ಸ್ ಆನ್ ಮಾರ್ಕೆಟ್, ನಮ್ಗೆ ರೆಸ್ಪೆಕ್ಟ್ ಮಾಡಿಕೊಂಡು ಅದೇ ಝೋನಲ್ಲಿ ಬಂದು ಒಂದು ಸ್ಟ್ರಾಂಗಾಗಿ ನಿಂತ್ಕೊಂಡಿದೆ ಅಂದರೆ ನಮ್ಮ ಸಪೋರ್ಟು ನಮ್ಮ ರೆಸಿಸ್ಟೆನ್ಸು ಅಷ್ಟೇ ಸ್ಟ್ರಾಂಗ್ ಆಗಿದೆ ಅಂತ. ಸೊ ನಿಮ್ಗೆ ನಮ್ಮ ಸಪೋರ್ಟು ರೆಸಿಸ್ಟೆನ್ಸ್ ಬೇಕು ಅಂದರೆ ಇಲ್ಲಿ ಕೊಟ್ಟಿದ್ದೀನಿ, ನೀವು ಡಿಪೆಂಡ್ಸ್ ಅನ್ನೋದನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಅಷ್ಟಾಯ್ತಲ್ವ. ಇದೊಂದೊಂದು ಮೇಜರ್ ಸಪೋರ್ಟ್ದೊಂದು ಲೈನ್ ಚೇಂಜ್ ಆಗುತ್ತೆ, ಇದು ಇಲ್ಲಿಗೆ ಬರುತ್ತೆ. ಸೊ ಇಲ್ಲಿಗೆ ಬರುತ್ತೆ. ಮತ್ತು ನಾವು ಅದನ್ನು ಒಂದು ಇಲ್ಲಿಗೆ ಬಂದರೆ ಇಲ್ಲಿಗೆ ಬರುತ್ತೆ. ನೀವು ಇದನ್ನು ಯೂಸ್ ಮಾಡ್ಕೊಳ್ಳಿ. ಸೊ ಅದೇ ರೀತಿ ನಮ್ಮ ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆಗಿ ಕಾಲ್ ಸೈಡ್ ಏನಾದರೂ ಪುಟ್ ಸೈಡ್ ಏನಾದರೂ ಬಂದರೆ ಈ ಝೋನಲ್ಲಿ ನಾನು ಟ್ರೇಡೇ ಮಾಡಲ್ಲ. ಸೊ ಪುಟ್ ಸೈಡ್ ಬಂದು ಈ ಝೋನ್ ಮತ್ತೆ ರೀಟ್ರೇಸ್ಮೆಂಟ್ ಆಗಬೇಕಾದ್ರೆ ಆ ಫಸ್ಟ್ ಕ್ಯಾಂಡ್ಲು ಲೋ ಬ್ರೇಕಿಂಗಲ್ಲಿ ಮತ್ತು ಫಸ್ಟ್ ಕ್ಯಾಂಡ್ಲು ರೀಟ್ರೇಸ್ಮೆಂಟ್ ಬ್ರೇಕಿಂಗಲ್ಲಿ ನಾನು ಇಲ್ಲಿಂದ ಇಲ್ಲಿವರೆಗೆ ಒಂದು ಪ್ರಾಪರ್ ಟ್ರೇಡ್ನ ಎತ್ಕೋತೀನಿ. ಮತ್ತು ಇದನ್ನು ಬ್ರೇಕ್ಔಟ್ ಆದರೆ ಇಲ್ಲಿಂದ ಇಲ್ಲಿವರೆಗೆ ನಾನು ಟ್ರೇಡ್ನ ಪ್ಲ್ಯಾನ್ ಮಾಡ್ತೀನಿ. ಸೊ ಮತ್ತೆ ಇಲ್ಲಿಂದನೇ ಕರೆಕ್ಷನ್ ಬಂದು ಮಾರ್ಕೆಟು ಮೇಲೆ ಮತ್ತೇ ಕಾಲ್ ಸೈಡ್ ಬರೋ ಚಾನ್ಸಸ್ಸು 100ಕ್ಕೆ 100% ಇದೆ, ಇಲ್ಲಿಂದ ವಾಪಸ್ ಬರೋ ಚಾನ್ಸಸ್ ಈ ಥರ. ಸೊ ಅದನ್ನು ನೋಡ್ಕೊಂಡು ನಿಮ್ಮ ಪ್ಲ್ಯಾನ್ ತಕ್ಕನಾಗಿ ನಿಮ್ಮ ಸೆಟಪ್ ತಕ್ಕನಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಇಷ್ಟು ಫ್ಲಾಟಿಶ್ ಓಪನ್ ಆದಾಗ ನಾವು ಏನು ಮಾಡಬೇಕು ಅಂತ ನೋಡಿದ್ವಿ. ಅದೇ ಥರ ಮಾರ್ಕೆಟ್ ಏನಾದರೂ ಒಂದು ಈ ಲೆವೆಲಲ್ಲಿ ಗ್ಯಾಪ್ ಅಪ್ ಆಯಿತು ಅಂದರೆ ನಾನು ಇಲ್ಲಿ ವೆಯ್ಟ್ ಮಾಡ್ತೀನಿ. ವೆಯ್ಟ್ ಮಾಡಿ ಈ ಝೋನಿಂದ ಮತ್ತೆ ರಿಟರ್ನ್ ವಾಪಸ್ ಬರಬೇಕಾದ್ರೆ ಪುಟ್ ಸೈಡ್ ಪ್ಲ್ಯಾನ್ ಮಾಡ್ತೀನಿ. ಮತ್ತು ಇದೇ ಝೋನಲ್ಲಿ ಸ್ವಲ್ಪ ರೆಸ್ಪೆಕ್ಟ್ ಮಾಡಿ ಬ್ರೇಕ್ಔಟ್ ಮಾಡಿದ್ರೆ ಕಾಲ್ಸ್ ಇಲ್ಲಿಂದ ಮತ್ತೆ ಪುಟ್ ಸೈಡ್ ಮಾಡ್ತೀನಿ. ಮತ್ತು ಈ ಝೋನಲ್ಲೇ ಮತ್ತೆ ಒಂದು ರೆಸ್ಪೆಕ್ಟ್ ಮಾಡಿ ಮಾರ್ಕೆಟ್ ಕರೆಕ್ಷನ್ ತೊಗೊಂಡು ಮೇಕೋಗೋ ಚಾನ್ಸಸ್ ಇರುತ್ತೆ. ಡಿಪೆಂಡ್ಸ್ ಆನ್ ಮಾರ್ಕೆಟ್ ಆ್ಯಕ್ಟಿವಿಟಿ ನೋಡಿಕೊಂಡು ನಾನು ಅಕಾರ್ಡಿಂಗ್ಲಿ ಇದೆ ನನ್ನ ಟ್ರೇಡ್ನ ಪ್ಲ್ಯಾನ್ ಮಾಡ್ಕೋತೀನಿ. ಸೊ ಇಷ್ಟು sensex ನ ಪ್ಲ್ಯಾನ್ ಆಯಿತು. ಸೊ ಇಷ್ಟು sensex ನ ಪ್ಲ್ಯಾನ್ ಆದರೆ ನಮಗೆ ನೆಕ್ಸ್ಟು ನಾವು ನಮ್ಮ ಮೇಯ್ನಾಗಿರೋದೇ banknifty. ನೋಡಿ, ಇದು ನಮ್ಮ banknifty ಚಾರ್ಟು. ಸೊ ಈ banknifty ಚಾರ್ಟಲ್ಲಿ ನಾವೀಗ ನಾಳೆ ಏನು ಒಂದು ಈಸಿ ಟ್ರೇಡ್ ಒಂದು ಸಿಗೋದಿದೆ. ಆ ಈಸಿ ಟ್ರೇಡ್ ಏನಪ್ಪ ಅಂದರೆ, ಮಾರ್ಕೆಟ್ ಏನಾದರೂ ನಾಳೆ ಬ್ಯಾಂಕ್ ನಿಫ್ಟಿಲಿ ಫ್ಲಾಟಿಶ್ ಓಪನ್ ಆದರೆ, ಇಲ್ಲಿ ಫ್ಲಾಟಿಶ್ ಓಪನ್ ಆದರೆ ಕಣ್ಣು ಮುಚ್ಕೊಂಡು ಈ ಝೋನ್ ಬ್ರೇಕ್ಔಟ್ ಆಗೋ ಟೈಮಲ್ಲಿ ಫಸ್ಟ್ ಕ್ಯಾಂಡ್ಲು I ಬ್ರೇಕ್ಔಟಲ್ಲೇ ನಾನು ಇಲ್ಲಿಂದ ಇಲ್ಲಿವರೆಗೆ ಫಸ್ಟು ಟಾರ್ಗೆಟ್ನ ಅಚೀವ್ ಮಾಡ್ತೀನಿ. ಮತ್ತು ಇದನ್ನು ಬ್ರೇಕ್ಔಟ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಹೊತ್ತು ಬಂದು ಮಾರ್ಕೆಟ್ ಟೈಮ್ ಪಾಸ್ ಮಾಡುತ್ತೆ. ಏನಕ್ಕೆ ಅಂದರೆ ಇದು ನಮ್ಮ ರೆಸಿಸ್ಟೆನ್ಸ್ ಲೆವೆಲ್ ಇದೆ. ನಮ್ಮ ರೆಸಿಸ್ಟೆನ್ಸ್ ಲೆವೆಲ್ನ ಬ್ರೇಕ್ಔಟ್ ಮಾಡಬೇಕು ಅಂದರೆ ದೊಡ್ಡ ಕ್ಯಾಂಡಲ್ಲೇ ಬರಬೇಕು. ಸೊ ಆ ದೊಡ್ಡ ಕ್ಯಾಂಡಲ್ ಬರೋವರೆಗೂ ಕಾದು ಆ ದೊಡ್ಡ ಕ್ಯಾಂಡಲ್ ಬ್ರೇಕ್ಔಟಲ್ಲಿ ನಾನು ಇಲ್ಲಿಂದ ಇಲ್ಲಿವರೆಗೆ ಮತ್ತೆ ಇದು ಬ್ರೇಕ್ಔಟ್ ಆದರೆ ಕಾಲ್ ಸೈಡ್ ಹೋಗ್ತೀನಿ, ಇಲ್ಲಾಂದರೆ ಮತ್ತೆ ಇಲ್ಲಿಂದನೇ ಮತ್ತೆ ಬ್ರೇಕ್ಔಟ್ ಆಗಿ ಟೈಮ್ ಪಾಸ್ ಮಾಡಿ ಬಂದರೆ ಇಲ್ಲಿಂದ ಇಲ್ಲಿವರೆಗೆ ಒಂದು ಪುಟ್ ಸೈಡ್ ಟ್ರೇಡ್ನ ನಾನು ಈಸಿಯಾಗಿ ಬ್ಯಾಂಕ್ ನಿಫ್ಟಿಲಿ ಪ್ಲ್ಯಾನ್ ಮಾಡ್ತೀನಿ. ಸೊ ಮತ್ತೆ ಇಲ್ಲೇನಾದರೂ ಮಾರ್ಕೆಟು ಫ್ಲಾಟಿಶ್ ಓಪನ್ ಆಗಿ ನಮಗೆ ಬ್ಯಾಂಕ್ ನಿಫ್ಟಿಲಿ ಫ್ಲಾಟಿಶ್ ಓಪನ್ ಆಗಿ ಮಾರ್ಕೆಟು ಇಲ್ಲಿಂದ ರಿಟ್ರೇಸ್ಮೆಂಟ್ ಹೋಗಿ ಈ ರಿಟ್ರೇಸ್ಮೆಂಟ್ ಬ್ರೇಕ್ಔಟ್ ಮಾಡೋ ಟೈಮಲ್ಲಿ ಇಲ್ಲಿಂದ ಇಲ್ಲಿವರೆಗೆ ಫಸ್ಟ್ ಟಾರ್ಗೆಟ್ ಇಟ್ಕೊಂಡು ಮತ್ತು ಇಲ್ಲಿಂದ ಇಲ್ಲಿವರೆಗೆ ನಾನೊಂದು ಸೆಕೆಂಡ್ ಟಾರ್ಗೆಟ್ನ ಇಟ್ಕೋತೀನಿ. ಮತ್ತು ಮಾರ್ಕೆಟು ಇಲ್ಲೇ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡೋ ಚಾನ್ಸಸ್ ಇರುತ್ತೆ. ಆ ಟೈಮ್ ಪಾಸ್ ಮಾಡಿಕೊಂಡು ಸ್ವಿಂಗ್ಸ್ನ ಕ್ರಿಯೇಟ್ ಮಾಡುತ್ತೆ. ಆ ಸ್ವಿಂಗ್ಸ್ನ ಕ್ರಿಯೇಟ್ ಮಾಡೋ ಟೈಮಲ್ಲಿ ಈ ಸ್ವಿಂಗ್ಸ್ ಬ್ರೇಕ್ಔಟಲ್ಲಿ ನಾನು ಮತ್ತೆ ಕಾಲ್ ಸೈಡ್ ಪ್ಲ್ಯಾನ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ಡಿಪೆಂಡ್ಸ್ ಆನ್ ಮಾರ್ಕೆಟ್, ನಾನು ಪ್ಲ್ಯಾನ್ ಮಾಡೇ ಮಾಡ್ತೀನಿ. ಸೊ ನಾನು ಕಂಪ್ಲೀಟಾಗಿ ನನ್ನ ಟೆಲಿಗ್ರಾಮಲ್ಲೂ ಅಪ್ಡೇಷನ್ ನಾನು ಕೊಡ್ತಾ ಇರ್ತೀನಿ. ಸೊ ನೀವು ಟೆಲಿಗ್ರಾಮ್ ಚಾನಲ್ ಬೇಕು ಅಂದರೆ ಜಾಯ್ನ್ ಆಗಿ ಫಾಲೋ ಅಪ್ ಮಾಡಿ. ಸೊ ಇಷ್ಟು nifty, banknifty, sensex ಒಂದು ಟ್ರೇಡ್ ಪ್ಲ್ಯಾನ್ ಏನು, ಟ್ರೇಡ್ ಸೆಟಪ್ ಏನು ಅಂತ ನೋಡಿದ್ವಿ. ಸೊ ಇವತ್ತು ಸುಧಾ ನಾನು ಹೇಳಿದ್ದೆ, ನಾನು ಯಾವುದೇ ಕಾರಣಕ್ಕೂ ನಾನು ಕಾಲ್ ಸೈಡ್ ಹೋಗಲ್ಲ, ಪುಟ್ ಸೈಡೇ ಹೋಗ್ತೀನಿ. ಯಾಕೆಂದರೆ FIS ಅವರು ಸೆಲ್ಲಿಂಗ್ಸ್ ಆ್ಯಕ್ಟಿವಿಟೀಸ್ ಸ್ಟಾರ್ಟ್ ಆಗಿದೆ ಮತ್ತು ರುಪೀಸು ಆಲ್ ಟೈಮ್ ಲೋ ಐನ ಕ್ರಿಯೇಟ್ ಮಾಡ್ಕೊಂಡು ಬರ್ತಿದೆ. ಸೊ ಇದ್ರ ದೇಶದಿಂದ ನಾನು ಕೆಳಗಡೆನೇ ಹೋಗೇ ಹೋಗ್ತೀನಿ ಅಂದ್ಬಿಟ್ಟು ನಾನು ಮಾರ್ನಿಂಗೆ ನನ್ನ ಟೆಲಿಗ್ರಾಮ್ ಚಾನಲಲ್ಲೂ ಕೊಟ್ಟಿದ್ದೆ. ಮತ್ತು ನಾನು ನಿನ್ನೆ nifty ಪ್ರಿಡಿಕ್ಷನ್ನು ಮತ್ತು sensex banknifty ಮಾಡಿದಾಗ್ಲೂ ಸೊ ನಾನು ಅದನ್ನೇ ಹೇಳಿದ್ದೆ. ಸೊ ಸೊ ನೀವು ಬೇಕಾದ್ರೆ ನಾನು ಹೇಳಿರೋದು ತಪ್ಪೋದರೆ ಹೋಗಿ ನನ್ನ ನಿನ್ನೆ ವೀಡಿಯೋ ನೋಡಿ. 100ಗೆ 100% ವರ್ಕ್ ಆಗಿದೆ, ವರ್ಕ್ ಆಗೋ ಚಾನ್ಸಸ್ಸು ಇದೆ. ಬಟ್ ನಾವು ಅದೇ ರೀತಿ ಪ್ರಾಫಿಟ್ ಸುಧಾ ಮಾಡಿದ್ದೀವಿ. ಸೊ ನನ್ನ ವೀಡಿಯೋ ಹೀಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮ ಫ್ರೆಂಡ್ಸ್ಗಳಿಗೂ ರೆಫರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ನಾನು ನಿಮ್ಮ ಕನ್ನಡಿಗ.